Hi, welcome back to channel. ಇವತ್ತಿನ ಲಾಗಿನಿಗೆ ಎಲ್ಲ ಸ್ವಾಗತ. ಇವತ್ತು ಕೂಡ ಹವ್ಯಕ ಭಾಷೆಯಲ್ಲೇ ಲಾಗ್ ಮಾಡ್ತಾ ಇದ್ವಿ. ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ವಿ. ಬೆಳಗ್ಗೆ ವಾಕಿಂಗ್ ಬಂಜಿ ಒಂದು ಕಡೆ. ಅಲ್ಲಿ ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದ್ದು ಹೇಳಿ. ಬೆಳಗ್ಗೆ ಒಂದು ವಾಕಿಂಗ್ ಹೋಗ್ಬಂದು ನಂತರ ಮೂಡೆಲ್ಲ ರಿಫ್ರೆಶ್ ಆಗ್ತು. ಸೊ ರೀಸೆಂಟಾಗಿ ಇವಾಗ ಮತ್ತೆ ವಾಕಿಂಗ್ ವಾಪಸ್ ಸ್ಟಾರ್ಟ್ ಮಾಡಿದ್ದೆ ಬೆಳಗ್ಗೆ ಎದ್ದು. ವಾಕಿಂಗ್ ಎಲ್ಲ ಮುಗಿಸಿ ಇವಾಗ ಮನೆಗೆ ಹೊಂಟಿದ್ದೆ. ಇವತ್ತಿನ ಲಾಗು ತುಳಸಿ ಮದುವೆ ಲಾಗ್ ಆಗಿರ್ತು. ತುಳಸಿ ಮದುವೆ ನಮ್ಮ ಮನೇಲಿ ಹೆಂಗೆ ಆಚರಣೆ ಮಾಡಿದ್ಯಾ, ಹಾಗೆ ಶಾಪಿಂಗು ಅದು ಇದು ಹೇಳ್ಕೊಂಡು ಒಂದು ಸಣ್ಣ ಪುಟ್ಟದೆಲ್ಲ ಸೇರಿ ಇವತ್ತಿನ ಲಾಗು ನೋಡ್ತಾ ಅಪ್ಪನ ಬನ್ನಿ.
ಒಂದು ವೇಷ ಶುರು ಆಯ್ತು ನೋಡಿ. ಯುಕ್ತ ಸ್ಕೂಲಿಗೆ ಹೊಂಟಿದ್ದು. ತಿಂಡಿಯಾಗೋ ಜೋಳಿ ಭಾರಿ ಇದು ಮಾಡ್ತಿದ್ದ ಅಲ್ವಾ? ಇವತ್ತು ದೋಸೆ ಬೆಲ್ಲ ತುಪ್ಪ ಹಾಕಿದ್ದೆ, ಆಮೇಲೆ ಖರ್ಜೂರ ಹಣ್ಣು ಇಟ್ಟಿದ್ದೆ. ಹಶುವಾದರೆ ತಿನ್ಕೊಬತ್ತು, ಇಲ್ಲಾಂದರೆ ವಾಪಸ್ ತಗೊಬತ್ತು. ಬಾಯ್ ಬಾಯ್ ಯುಕ್ತ, ಸಿ you.
Tata ಮಾಡು, ಟಾಟಾ ಹೇಳು ಪ್ಲೀಸ್. ಹೇಳೆ ಹೇಳೆ ಜನ ಪ್ಲೀಸ್. ಹೇಳ್ತಿಲ್ಯಾ? ನಿನ್ನ ಜಾಕೆಟಲ್ಲಿ ಬಿಜ್ಜು ನೋಡು. ಯುಕ್ತನ ಶಾಲೆ ಕಳಿಸಿದಾತು. ಹಾಗೆ ಒಂದಷ್ಟು ಕೆಲಸ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿಕ್ಕೆ ಇನ್ನೊಂದಷ್ಟು ತರಕಾರಿ ಅದು ಇದು ತಪ್ಪದಿತ್ತು, ಹಣ್ಣು ಎಲ್ಲವ. ಸೊ ಯುಕ್ತನು ಕರ್ಕೊಂಡು ಹೋದಂಗೆ ಮತ್ತು ಶಾಲೆಗೆ ಬಿಡೋ ಟೈಮಿಗೆ ಮತ್ತೆ ಪೇಟೆಗೆ ಬಂದ್ಯಾ.
ಕೊಡು. ಎಷ್ಟು?
ಮೀಡಿಯಮ್ ಸೈಜ್ ಎಷ್ಟಂದ್ರೆ ಅರ್ಧ ಕೆಜಿ ಅರ್ಧ ಕೆಜಿ ಬೇಕು ಬಾಳೆಹಣ್ಣು.
<laughs> ಮನೆ ಒಬ್ಬದಾಗ ಇರ್ತಾ ಇಲ್ಲ, ಗ್ಯಾರಂಟಿ ಇಲ್ಲ.
ಹಾಗೆ ಒಂದಷ್ಟು ಹಣ್ಣು ತರಕಾರಿ ಎಲ್ಲ ತಗೊಬಂದಿದ್ದಾಯ್ತು. ಆಮೇಲೆ ಮನೆಗೆ ಬಂದು ಫ್ರೆಶಪ್ ಆಗಿ ಸ್ನಾನ ಎಲ್ಲ ಮುಗಿಸಿ ಪೂಜೆ ಕೂಡ ಮಾಡಿದ್ದಾಯ್ತು, ತುಳಸಿ ಪೂಜೆ.
ಹಾಗೆ ಊಟ ಮಾಡ್ತೀನಿ ನೋಡಿ. ಚಲೋ ಆಗ್ತಿ, ಎಷ್ಟು ಚಲೋ ಆಗ್ತೀನಿ ನೋಡಿ. ನೀವು ನೋಡಿ, ಊಟ ಮಾಡು.
ಊಟ ಎಲ್ಲ ಆಗಿ ರೆಸ್ಟ್ ಮಾಡಿ ಅದು ಇದು ಕೆಲಸ ಎಲ್ಲ ಆಯ್ತು. ನಂತರ ಸಂಜೆ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೆ. Tulasi maduve ತಯಾರಿ ಮಾಡ್ತಾಯಿದ್ಯಾ, ಹೂವೆಲ್ಲ ಕೊಯ್ತಾ ಇದ್ಯಾ.
ವೈಟ್ ವೈಟ್ ಹೂವಿದ್ದಲ್ಲ ಇಲ್ಲಿ. ಹ್ಞೂ ಹ್ಞೂ ಹೇಳಿ, ಎಂತ ಇದ್ದು? ಹ್ಞೂ ಎಂತ ಇದ್ದು? ಹ್ಞೂ ಹ್ಞೂ ಹೌದಾ? ಹಿಡಿ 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 ಹಿಡಿ, ಇದ್ರ ಹಿಡ್ಕೋ, ತಗೊಂಡೋಗು, ಹಿಡಿ.
ಒಂದು ಸಣ್ಣ ಮಾಲೆ ಫಸ್ಟ್ ಹೂವನ್ನು ತಗೊಬಂದಾತು. ಮಾಲೆ ತಗೊಬರೋಳು ಪೇಟೆಗೆ ಹೋಗಿದ್ದಾಗಿತ್ತು, ಅದೇ ಮರ್ತೋತು. ಇವಾಗ ಒಂದು ಸಣ್ಣ ಮಾಲೆ ಮಾಡ್ಕೊಂಡು ಆಮೇಲೆ ದೀಪ ಎಲ್ಲ ಹಚ್ಚಲು ರೆಡಿ ಮಾಡ್ಕೊತಾ ಇದ್ಯಾ. ಪೂಜೆ ಎಲ್ಲ ಒಂದು 10-15 ನಿಮಿಷಕ್ಕೆ ಮುಗ್ದೋಗ್ತು. ಅದಕ್ಕೆ ತಯಾರಿ ಮಾಡಲೇ ಸುಮಾರು ಹೊತ್ತು ಬೇಕಾಗಿ ಹೋಗ್ತು.
ಚಂದ ಕಾಣುತ್ತದೆ.
ನೋಡ ಬನ್ನಿರಿ ತುಳಸಿ ಮಂಟಪವ, ನೋಡ ಬನ್ನಿರಿ ತುಳಸಿ ಮಂಟಪವ, ನೋಡಿ ಕಣ್ಮನದ ಪಾಪವ ಕಳೆಯುವ, ನೋಡ ಬನ್ನಿರಿ ತುಳಸಿ ಮಂಟಪವ, ನೋಡ ಬನ್ನಿರಿ ತುಳಸಿ ಮಂಟಪವ. ತುಳಸಿಯ ಅಂಗಳವ ಅಂದದಿ ಸಾರಿಸಿ, ವಿಧ ವಿಧವಾದ ರಂಗೋಲೆ ಇಕ್ಕಿ, ಬಣ್ಣ ಬಣ್ಣದ ತುಂಡುಲು ಜೂಲ್ಯವ ಬರೆದು, ಅಂಗನೆಯರು ಶೃಂಗರಿಸುವದ ನೋಡ ಬನ್ನಿರಿ ತುಳಸಿ ಮಂಟಪ. ಕಲ್ಯಾಣವೇ ತುಳಸಿ ಕಲ್ಯಾಣವೇ, ಕಲ್ಯಾಣವೇ ತುಳಸಿ ಕಲ್ಯಾಣವೇ.
ಸಿಂಪಲ್ಲಾಗಿ ಪೂಜೆ ಎಲ್ಲ ಮುಗಿಸಿದಾಯ್ತು. ಅವಲಕ್ಕಿ ಸಕ್ಕರೆ ಆಮೇಲೆ ಕೋಸಂಬರಿ ಎಲ್ಲ ಮಾಡಿದ್ದೀನಿ ನೈವೇದ್ಯಕ್ಕೆ. ಹಾಗೆ ಈಗ ನೋಡ್ತಾ ಇದ್ದು ನನ್ನ ಅಪ್ಪನ ಮನೆಯಲ್ಲಿ ಎಲ್ಲ 2-3 ಮನೆಯಲ್ಲಿ ಮಾಡಿದ್ದು ವಿಡಿಯೋ ಕಳಿಸಿದ ತಮ್ಮ, ಅದ್ರ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ.
ಪುಟ್ಟ ಪುಟ್ಟ ಎಲೆಯಾಗಿ ಮುತ್ತಿನ ಕದುರಾಗಿ ಮಾವ ನಿನ್ನ ಬಾಗಿಲಿಗೆ ಎದುರಾದ ಎದುರಾದ ಬೃಂದಾವನಕ್ಕೆ ಮುತ್ತಿನಾರತಿಯ ಬೆಳಗಿರೆ. ಸಣ್ಣ ಸಣ್ಣ ಎಲೆಯಾಗಿ ಬಣ್ಣದ ಕದುರಾಗಿ ಮಾವ ನಿನ್ನ ಬಾಗಿಲಿಗೆ ಎದುರಾಗಿ ಎದುರಾದ ಬೃಂದಾವನಕ್ಕೆ ಹೂವಿನಾರತಿಯ ಬೆಳಗಿರೆ. ಕಲ್ಯಾಣವೇ ತುಳಸಿ ಕಲ್ಯಾಣವೇ, ಕಲ್ಯಾಣವೇ ತುಳಸಿ ಕಲ್ಯಾಣವೇ, ಕಲ್ಯಾಣವೇ ನಮ್ಮ ಕೃಷ್ಣ ಶ್ರೀ ತುಳಸಿಗೆ ಬಲ್ಲಿದ ಶ್ರೀ ಹರಿ ವಾಸುದೇವನಿಗೆ. ಕಲ್ಯಾಣವೇ ತುಳಸಿ ಕಲ್ಯಾಣವೇ.
ನೋಡಿದ್ರಿ ಅಲ್ದ, ನಮ್ಮಲ್ಲಿ ಸಿಂಪಲ್ಲಾಗಿ ತುಳಸಿ ಮದುವೆ ಹೇಗಾತೋಳಿ. ಇವಕ್ಕೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. Thank you for watching. Bye bye.